ಕಪ್ಪೆ ಮತ್ತು ನಾಗರ ಹಾವಿನ ದ್ವೇಷದ ಕತೆ. ಒಂದಾನೊಂದು ಕಾಲದಲ್ಲಿ ಹಸಿರು ಕಾಡೊಂದರ ತಪ್ಪಲಿನಲ್ಲಿ ಕೊಳವೊಂದಿತ್ತು. ಆ ಕೊಳವು ತಿಳಿಯಾದ ನೀರಿನಿಂದ ಕೂಡಿದ್ದು ಸುತ್ತಲೂ ಕಮಲದ ಹೂವುಗಳು, ಕಾಡುಗಿಡಗಳಿಂದ ಅಲಂಕೃತವಾಗಿತ್ತು. ಈ ಕೊಳದಲ್ಲಿ ಕಪ್ಪೆಯೊಂದು ವಾಸಿಸುತ್ತಿತ್ತು. ಆ ಕಪ್ಪೆಯ ಹೆಸರು ಕಿರಣ. ಕಿರಣ ತನ್ನ ಕೊಳದ ಬಗ್ಗೆ ಬಹಳ ಹೆಮ್ಮೆಯಿಂದಿತ್ತು. ಪ್ರತಿದಿನ ಬೆಳಗ್ಗೆ ಕಿರಣ ಕೊಳದ ಮೇಲೆ ಜಿಗಿದಾಡುತ್ತಾ ಕಮಲದ ಎಲೆಗಳ ಮೇಲೆ ಕುಳಿತು ತನ್ನ ಸುಂದರ ಗಾಯನದಿಂದ ಕಾಡನ್ನು ತುಂಬಿಬಿಡುತ್ತಿತ್ತು. ಕಿರಣನ ಗಾಯನ ಕೇಳಿ ಕಾಡಿನ ಎಲ್ಲಾ ಪ್ರಾಣಿಗಳು ಆನಂದಪಡುತ್ತಿದ್ದವು. ಆದರೆ ಆ ಕೊಳದ ಸಮೀಪದಲ್ಲೇ ಒಂದು ದೊಡ್ಡ ಬಂಡೆಯ ಕೆಳಗೆ ನಾಗರ ಹಾವೊಂದು ವಾಸಿಸುತ್ತಿತ್ತು. ಆ ಹಾವಿನ ಹೆಸರು ಸರ್ಪರಾಜ. ಸರ್ಪರಾಜನಿಗೆ ಕಿರಣನ ಗಾಯನವೆಂದರೆ ತೀರಾ ಅಸಹ್ಯ. ಅವನಿಗೆ ಕಿರಣನ ಜೋರಾದ ಕ್ವಾಕ್ ಕ್ವಾಕ್ ಶಬ್ದವು ತನ್ನ ವಿಶ್ರಾಂತಿಯನ್ನು ಕೆಡಿಸುವಂತೆ ಭಾಸವಾಗುತ್ತಿತ್ತು. ಈ ಕಪ್ಪೆ ಯಾಕೆ ಇಷ್ಟು ಗಲಾಟೆ ಮಾಡುತ್ತದೆ? ಈ ಕೊಳದ ರಾಜನಾದ ನಾನು ಶಾಂತಿಯಿಂದ ಇರಬೇಕಾದರೆ ಈ ಕಿರಣನನ್ನು ಇಲ್ಲಿಂದ ಓಡಿಸಬೇಕು ಎಂದು ಸರ್ಪರಾಜ ತೀರ್ಮಾನಿಸಿದ. ಒಂದು ದಿನ ಸರ್ಪರಾಜ ಕೊಳದ ಬಳಿಗೆ ತೆವಳಿಕೊಂಡು ಬಂದು ಕಿರಣನಿಗೆ ಎಚ್ಚರಿಕೆ ನೀಡಿತು. ಎಲೆ ಕಪ್ಪೆ, ಈ ಕೊಳ ನನ್ನದು. ನಿನ್ನ ಗಾಯನವನ್ನು ನಿಲ್ಲಿಸು, ಇಲ್ಲವಾದರೆ ನಿನ್ನನ್ನು ತಿಂದು ಬಿಡುತ್ತೇನೆ. ಕಿರಣ ತನ್ನ ಸಣ್ಣ ದೇಹದ ಜೊತೆಗೆ ದೊಡ್ಡ ಧೈರ್ಯವನ್ನು ಹೊಂದಿದ್ದ. ಅವನು ಸರ್ಪರಾಜನನ್ನು ಎದುರಿಸಿ, ನಾನು ಈ ಕೊಳದಲ್ಲಿ ಹುಟ್ಟಿದವನು, ಇಲ್ಲಿ ಗಾಯನ ಮಾಡುವುದು ನನ್ನ ಹಕ್ಕು. ನೀನು ಯಾರನ್ನೂ ಒಡೆದಿರು ಸರ್ಪರಾಜ ಎಂದು ಉತ್ತರಿಸಿತು. ಈ ಧೈರ್ಯದ ಮಾತುಗಳಿಂದ ಸರ್ಪರಾಜನಿಗೆ ಕೋಪ ಬಂದಿತು. ಆದರೆ ಕಿರಣನನ್ನು ತಕ್ಷಣವೇ ತಿನ್ನಲು ಆಗದೆ ಒಂದು ಯೋಜನೆಯನ್ನು ಹೆಣೆದಿತು. ಸರ್ಪರಾಜನಿಗೆ ಗೊತ್ತಿತ್ತು, ಕಿರಣನಿಗೆ ಕೊಳದ ಸೌಂದರ್ಯದ ಬಗ್ಗೆ ತುಂಬಾ ಹೆಮ್ಮೆಯಿತ್ತು. ಆದ್ದರಿಂದ ಒಂದು ದಿನ ರಾತ್ರಿ ಸರ್ಪರಾಜ ಕೊಳದ ಸುತ್ತಲಿನ ಕಮಲದ ಗಿಡಗಳನ್ನು ಕಡಿದು ನೀರಿನ ಮೇಲೆ ಕಸವನ್ನು ಚೆಲ್ಲಿತು. ಬೆಳಗಾದಾಗ ಕಿರಣ ಈ ದೃಶ್ಯವನ್ನು ಕಂಡು ದಿಗಿಲುಗೊಂಡಿತು. ಯಾರು ಈ ಕೆಲಸ ಮಾಡಿದ್ದು ಎಂದು ಕಿರಣ ಗಾಬರಿಯಿಂದ ಕೇಳಿತು. ಸರ್ಪರಾಜ ತಾನೇ ಆ ಕೆಲಸ ಮಾಡಿದ್ದರೂ ನಿರಾತಂಕವಾಗಿ, ಇದೆಲ್ಲ ಕಾಡಿನ ಗಾಳಿಯಿಂದ ಆಗಿದೆ. ಆದರೆ ನೀನು ಇಲ್ಲಿ ಗಾಯನ ಮಾಡದಿದ್ದರೆ ಇಂತಹ ಗೊಂದಲ ಆಗುತ್ತಿರಲಿಲ್ಲ ಎಂದು ಕಿರಣನ ಮೇಲೆ ಆರೋಪ ಹೊರಿಸಿತು.
ಕಿರಣನಿಗೆ ಸರ್ಪರಾಜನ ಮಾತುಗಳು ನಿಜವೆಂದು ತೋರಲಿಲ್ಲ. ಅವನು ತನ್ನ ಸ್ನೇಹಿತರಾದ ಕೊಕ್ಕರೆ, ಕೀರಿಗಳು ಮತ್ತು ಜೇನುಗಿಡುಗುಗಳಿಂದ ಸಹಾಯ ಕೇಳಿದ. ನನ್ನ ಕೊಳವನ್ನು ಯಾರೋ ಕೆಡಿಸಿದ್ದಾರೆ. ಸರ್ಪರಾಜನೇ ಇದರ ಹಿಂದೆ ಇರಬಹುದು ಎಂದು ಕಿರಣ ಹೇಳಿತು. ಕಾಡಿನ ಪ್ರಾಣಿಗಳು ಒಟ್ಟಾಗಿ ಸರ್ಪರಾಜನನ್ನು ಎದುರಿಸಲು ನಿರ್ಧರಿಸಿದವು. ಕೊಕ್ಕರೆಯೊಂದು ತನ್ನ ಚೂಪಾದ ಕೊಕ್ಕಿನಿಂದ ಸರ್ಪರಾಜನನ್ನು ಎಚ್ಚರಿಸಿತು. ನೀನು ಕೊಳವನ್ನು ಕೆಡಿಸಿದರೆ ನಾವೆಲ್ಲರೂ ಒಟ್ಟಾಗಿ ನಿನ್ನ ವಿರುದ್ಧ ನಿಲ್ಲುತ್ತೇವೆ. ಸರ್ಪರಾಜನಿಗೆ ಈ ಎಚ್ಚರಿಕೆಯಿಂದ ಭಯವಾಯಿತು. ಆದರೆ ಅವನ ದ್ವೇಷ ಕಡಿಮೆಯಾಗಲಿಲ್ಲ. ಒಂದು ದಿನ ಕಿರಣ ಕೊಳದಲ್ಲಿ ಗಾಯನ ಮಾಡುತ್ತಿರುವಾಗ ಸರ್ಪರಾಜ ರಹಸ್ಯವಾಗಿ ಅವನ ಹಿಂದೆ ಬಂದು ತನ್ನ ವಿಷದ ಹಲ್ಲಿನಿಂದ ಕಿರಣನನ್ನು ಕಚ್ಚಲು ಯತ್ನಿಸಿತು. ಆದರೆ ಕಿರಣನ ಸ್ನೇಹಿತರಾದ ಜೇನುಗಿಡುಗುಗಳು ಇದನ್ನು ಗಮನಿಸಿ ಸರ್ಪರಾಜನ ಮೇಲೆ ದಾಳಿ ಮಾಡಿದವು. ಸರ್ಪರಾಜ ಜೇನುಗಿಡುಗುಗಳ ಕಡಿತದಿಂದ ನೋವಿನಿಂದ ಕೂಗುತ್ತಾ ತನ್ನ ಗುಂಡಿಗೆ ಓಡಿಹೋಗಿತು. ಈ ಘಟನೆಯಿಂದ ಸರ್ಪರಾಜನಿಗೆ ಪಾಠ ಕಲಿತಿತು. ಅವನು ಕಿರಣನ ಜೊತೆ ಶಾಂತಿಯಿಂದ ಬದುಕಲು ಒಪ್ಪಿಕೊಂಡ. ಕಿರಣನ ಗಾಯನವನ್ನು ಕೇಳಲು ಸರ್ಪರಾಜ ಕಾಡಿನ ಶಾಂತಿಯ ಭಾಗವಾಗಿ ಒಗ್ಗಿಕೊಂಡ.
ಕೊಳವು ಮತ್ತೆ ತನ್ನ ಸೌಂದರ್ಯವನ್ನು ಪಡೆದುಕೊಂಡಿತು ಮತ್ತು ಕಿರಣನ ಗಾಯನವು ಕಾಡಿನ ಎಲ್ಲಾ ಪ್ರಾಣಿಗಳಿಗೆ ಆನಂದವನ್ನು ತಂದಿತು. ನೀತಿ: ದ್ವೇಷ ಮತ್ತು ಕೋಪದಿಂದ ಯಾವುದೇ ಸಮಸ್ಯೆ ಬಗೆಹರಿಯುವುದಿಲ್ಲ. ಸ್ನೇಹ, ಸಹಕಾರ ಮತ್ತು ಒಗ್ಗಟ್ಟಿನಿಂದ ಎಲ್ಲವನ್ನೂ ಗೆಲ್ಲಬಹುದು.